ಬೆಳಗ್ಗೆಯಿಂದ ಸಾಕಷ್ಟು ಜನ ನೂರಾರು ಜನ ಬಂದು ಇದರ ಒಂದು ಉಪಯೋಗವನ್ನು ಪಡ್ಕೊತಾ ಇದ್ದಾರೆ ಎಮ್ ಎಸ್ ರಾಮಯ್ಯದವರು ಬಂದು ಇಲ್ಲಿ ಜನಗಳ ಆಸ್ಪ ಅವಶ್ಯಕತೆ ಇರತಕ್ಕಂಥ ಜನಗಳಿಗೆ ಎಲ್ಲ ಆರೋಗ್ಯ ತಪಾಸಣೆಯನ್ನು ಮಾಡುವುದರ ಜೊತೆಯಲ್ಲಿ ಇಲ್ಲಿ ಏನು ಅವರಿಗೆ ಉಚಿತವಾದಂಥ ಔಷಧಿಗಳನ್ನು ಕೊಡಬಹುದು ಅದನ್ನು ಕೊಡೋದ್ರ ಜೊತೆಯಲ್ಲಿ ಹೆಚ್ಚಿನ ಚಿಕಿತ್ಸೆ ಇದ್ದರೆ ಅದನ್ನು ಆಸ್ಪತ್ರೆಗೆ ರೆಫರ್ ಮಾಡ್ತಾ ಇದ್ದಾರೆ ನಾವು ಸುಮಾರು ಐದಾರು ವರ್ಷಗಳಿಂದ ನಮ್ಮ ಕೈಲಾಗಿದ್ದು ಸಣ್ಣ ಪುಟ್ಟಂಥ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾನೆ ಇದ್ದೀವಿ ಈಗ ಒಂದು ಎರಡು ವರ್ಷದಿಂದ ಬಡ ಜನಗಳಿಗೆ ಉಪಯೋಗ ಆಗಲಿ ಅಂತೇಳಿ ನಾವು ಫ್ರೀ ಊಟಗಳನ್ನ ವಿತರಿಸ್ತಾ ಇದ್ದೀವಿ ಅದಲ್ಲದೆ ಹಾಂ ಫ್ರೀ ಊಟಗಳನ್ನ ಗಿರಿನಗರದಲ್ಲಿ ಶ್ರೀನಗರದಲ್ಲಿ ಮತ್ತು ಎರಡು ಅನಾಥಾಶ್ರಮಗಳಲ್ಲಿ ಒಂದು ವೃದ್ಧಾಶ್ರಮಗಳಲ್ಲಿ ಮಾಡ್ತಾ ಇದ್ದೀವಿ ರಾಮಯ್ಯ ಹಾಸ್ಪಿಟ್ಲ್ ಜೊತೆಗೆ ನಮ್ಮದು ಸುಮಾರು ಹದಿನೈದು ವರ್ಷದಿಂದ ನಮ್ಮ ಟೈಮ್ ಟೈಅಪ್ ಇದೆ ನಾವು ಆನ್ ಆ್ಯಂಡ್ ಎವರೇಜ್ ಒಂದು ದಿವಸಕ್ಕೆ ಒಂದು ಹತ್ತರಿಂದ ಹದಿನೈದು ಪೇಷೆಂಟ್ಗಳಿಗೆ ನಾವು ಅಡ್ಮಿಷನ್ ಮಾಡ್ತೀವಿ ಟ್ರೀಟ್ಮೆಂಟ್ ಮಾಡ್ತಾನೇ ಇದ್ದೀವಿ ಇವತ್ತು ಏನು ಈ ಭಾಗದಲ್ಲಿ ರಾಧಾಕೃಷ್ಣ ಚಾರಿಟಬಲ್ ಮತ್ತು ಸುರಕ್ಷಾ ಇಬ್ಬರೂ ಸೇರಿ ನಮ್ಮ ಎಂಎಸ್ ರಾಮಯ್ಯ ಆಸ್ಪತ್ರೆ ವತಿಯಿಂದ ಒಂದು ಪ್ರಪ್ರಥಮವಾಗಿ ಏರದಲ್ಲಿ ಒಂದು ಬೃಹತ್ ಮೆಗಾ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀವಿ ರಾಧಾಕೃಷ್ಣ ಚಾರಿಟಬಲ್ ಟ್ರಸ್ಟ್ ಗಿರಿನಗರ ಬೆಂಗಳೂರು ಸುರಕ್ಷಾ ಸಮಾಜ ಸೇವಾ ಸಂಸ್ಥೆ ಬಸವೇಶ್ವರ ನಗರ ಬೆಂಗಳೂರು ಹಾಗೂ ಎಂಎಸ್ ರಾಮಯ್ಯ ಆಸ್ಪತ್ರೆ ಬೆಂಗಳೂರು ರವರಿಂದ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಚಾರಿಟಬಲ್ ಟ್ರಸ್ಟ್ ನಮ್ಮ ಸ್ನೇಹಿತರಾದಂಥ ಗಿರೀಶ್ ಅವರ ಒಂದು ನೇತೃತ್ವದಲ್ಲಿ ಅವರ ತಂಡ ವಿಶೇಷವಾಗಿ ರಾಮಯ್ಯ ಆಸ್ಪತ್ರೆ ಮತ್ತು ಸುರಕ್ಷಾ ಸಮಾಜ ಸೇವಾ ಸಂಸ್ಥೆ ಇವರೆಲ್ಲರ ಸಹಕಾರದಿಂದ ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ನಡೀತಿದೆ ಬೆಳಗ್ಗೆಯಿಂದ ಸಾಕಷ್ಟು ಜನ ನೂರಾರು ಜನ ಬಂದು ಇದರ ಒಂದು ಉಪಯೋಗವನ್ನು ಪಡ್ಕೋತಾ ಇದ್ದಾರೆ ಇವತ್ತು ನಾವು ಹೇಳಿದಾಗೆ ಎಮ್ ಎಸ್ ರಾಮಯ್ಯದವರು ಬಂದು ಇಲ್ಲಿರ್ತಕ್ಕಂಥ ಜನಗಳ ಆಸ್ಪ ಅವಶ್ಯಕತೆ ಇರತಕ್ಕಂಥ ಜನಗಳಿಗೆ ಎಲ್ಲ ಆರೋಗ್ಯ ತಪಾಸಣೆಯನ್ನು ಮಾಡುವುದರ ಜೊತೆಯಲ್ಲಿ ಇಲ್ಲಿ ಏನು ಅವರಿಗೆ ಉಚಿತವಾದಂಥ ಔಷಧಿಗಳನ್ನು ಕೊಡಬಹುದು ಅದನ್ನು ಕೊಡೋದ್ರ ಜೊತೆಯಲ್ಲಿ ಹೆಚ್ಚಿನ ಚಿಕಿತ್ಸೆ ಇದ್ದರೆ ಅದನ್ನು ಆಸ್ಪತ್ರೆಗೆ ರೆಫರ್ ಮಾಡ್ತಾ ಇದ್ದಾರೆ ಅದೇ ರೀತಿಯಲ್ಲಿ ಯಾವ್ಯಾವ ಸಮಸ್ಯೆಗಳು ಕಾಣ್ತಾ ಇದ್ದಾವೆ ಅವರಿಗೆ ಕೌನ್ಸಿಲಿಂಗ್ ಕೂಡ ನಡೀತಾ ಇದೆ ಇದು ಬಹಳ ಒಂದು ಅದ್ಭುತವಾದಂತಹ ಕೆಲಸ ಅದೇ ರೀತಿ ರಾಧಾಕೃಷ್ಣ ಚಾರಿಟಬಲ್ ಟ್ರಸ್ಟ್ ನಮಗೆ ಗೊತ್ತಿದ್ದ ಹಾಗೆ ಯಾರಿಗೆ ಕಷ್ಟದಲ್ಲಿರ್ತಕ್ಕಂಥ ಜನಗಳು ಅವಶ್ಯಕತೆ ಇದೆ ಅವರಿಗೆ ಅನೇಕ ವಿಧವಾದಂಥ ಸಹಕಾರವನ್ನು ಹಿಂದಿನಿಂದಲೂ ಗಿರೀಶ್ ಅವರ ಒಂದು ನೇತೃತ್ವದಲ್ಲಿ ಅವರ ತಂಡ ಮಾಡ್ಕೊಂಡು ಬಂದಿದ್ದಾರೆ ಪ್ರತಿದಿನ ಮಧ್ಯಾಹ್ನದ ಉಚಿತವಾಗಿ ಊಟವನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು ಅಥವಾ ಸಂಕಷ್ಟದಲ್ಲಿರ್ತಕ್ಕಂಥ ಜನಗಳಿಗೆ ಅವಶ್ಯಕತೆ ಇದ್ದಾಗ ಸಹಾಯವನ್ನು ಮಾಡುವಂಥದ್ದಾಗಿರ್ಬೋದು ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದಾರೆ ಇದು ಬೇರೆಯವರಿಗೆ ಆದರ್ಶ ಆಗಬೇಕು ಇದೇ ರೀತಿಯಲ್ಲಿ ಇಂತಹ ಕಾರ್ಯಕ್ರಮಗಳು ಬೇರೆ ಬೇರೆ ಕಡೆ ನಡೆದಾಗ ನಿಜವಾಗಲೂ ಜನಗಳಿಗೆ ಅನುಕೂಲ ಆಗುತ್ತೆ ಆರೋಗ್ಯ ಅಂತಕ್ಕಂಥದ್ದು ಅತ್ಯಂತ ಮುಖ್ಯವಾದದ್ದು ಹಾಗಾಗಿ ಅನ್ನ ಮತ್ತು ಆರೋಗ್ಯ ಅಕ್ಷರ ಮೂರನ್ನು ಗಮನದಲ್ಲಿಟ್ಟುಕೊಂಡು ವಿದ್ಯಾಭ್ಯಾಸಕ್ಕೂ ಸಹಾಯ ಮಾಡ್ತಾ ಇದ್ದಾರೆ ಗಮನ ಹರಿಸಿದ್ದಾರೆ ಉಚಿತವಾಗಿ ಊಟವನ್ನು ಕೊಡುವಂಥ ಕೆಲಸವನ್ನು ಕೂಡ ಈ ಟ್ರಸ್ಟ್ ಮಾಡ್ತಾ ಇದೆ ಇವತ್ತು ನಾನು ಇದಕ್ಕೆ ಸಹಕಾರ ಕೊಟ್ಟಿರತಕ್ಕಂಥ ಎಲ್ಲ ಸಂಸ್ಥೆಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಅವರೆಲ್ಲರ ಪ್ರಯತ್ನ ನಿರಂತರವಾಗಿ ನಡೀಲಿ ಅಂಥೇಳಿ ಆಶಿಸ್ತೀನಿ ನಮಸ್ಕಾರ ನಾವು ಸುಮಾರು ಐದಾರು ವರ್ಷಗಳಿಂದ ನಮ್ಮ ಕೈಲಾಗಿದ್ದು ಸಣ್ಣ ಪುಟ್ಟಂಥ ಒಂದು ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾನೇ ಇದ್ದೀವಿ ಸಣ್ಣಪುಟ್ಟ ಸೇವೆಗಳು ನಮ್ಮ ಕೈಲಾದಂಥವ್ರಿಗೆ ಗೊತ್ತಿರುವಂಥವ್ರಿಗೆ ಗುರುತಿಸಿ ನಮ್ಮ ಹತ್ರ ಸಹಾಯ ಕಳ್ಕೊಬಂದವ್ರಿಗೆ ನಮ್ಮ ಕೈಲಾಗಿದ್ದನ್ನ ಸೇವೆಗಳು ಮಾಡ್ಕೊಂಡು ಬರ್ತಾಯಿದ್ದವು ಆದರೆ ನಾವು ಒಂದು ಎರಡು ವರ್ಷದ ಹಿಂದೆ ನಾವು ಇಸ್ಕಾನ್ಗೆ ಒಂದು ಏಳೆಂಟು ವರ್ಷದಿಂದ ನಾವು ಟ್ರಸ್ಟಿ ಹಂಗೆ ಬರ್ತಾ ಬರ್ತಾ ನಮಗೇನೋ ಒಂದು ಅನುಭವದಲ್ಲಿ ನಮಗೆ ಸುಮಾರು ಹನ್ನೆರಡು ವರ್ಷಗಳ ಹಿಂದೆ ಹಿಂದೆನೇ ನಮಗೊಂದು ಅಸೆಂಟ್ ಆಯಿತು ಆಗಲೇ ನಾವು ಸಾಯ್ಬೇಕಿತ್ತು ನಾವು ಐದಾರು ಹತ್ತು ದಿವಸ ಆದಮೇಲೆ ನಾವು ಪ್ರಜ್ಞೆ ಬಂದು ಬದುಕಿದ್ದು ಅದಾದ್ಮೇಲೆ ಇದೇ ಕೊರೋಗಲ್ಲಿ ನಾವು ಬದುಕಿರೋ ರೀತಿ ಸತ್ತಿದ್ದು ನಾಲ್ಕೈದು ವರ್ಷ ಬದುಕಿರೋ ರೀತಿ ಸತ್ತಿದ್ದು ಬದುಕಿದ್ದೀವಿ ಅಂತ ಬಟ್ ಇದು ಕೃಷ್ಣನ ಪ್ರೇರಣೆ ಆದಮೇಲೆ ಈಗ ಒಂದು ಐದಾರು ವರ್ಷದಿಂದ ನಿಜವಾಗ್ಲೂ ಬದುಕಿದ್ದೀವಿ ಬದುಕನ್ನ ನಿಜವಾಗ್ಲೂ ನಡೆಸ್ತಾಯಿದ್ದೀವಿ ಅಂತ ಅನ್ನಿಸ್ತಾ ಇದೆ ಆಗಿಂದ ದಿನನಿತ್ಯದ ಕಾರ್ಯಕ್ರಮಗಳನ್ನ ನಾವು ಒಂದೊಂದೇ ಮಾಡ್ಕೊಂಬರ್ತಾಯಿದ್ದೀವಿ ಈಗ ಒಂದು ಎರಡು ವರ್ಷದಿಂದ ಬಡ ಜನಗಳಿಗೆ ಉಪಯೋಗ ಆಗಲಿ ಅಂತೇಳಿ ನಾವು ಫ್ರೀ ಊಟಗಳನ್ನ ವಿತರಿಸ್ತಾ ಇದ್ದೀವಿ ಅದಲ್ಲದೆ ಹಾಂ ಫ್ರೀ ಊಟಗಳನ್ನ ಗಿರಿನಗರದಲ್ಲಿ ಶ್ರೀನಗರದಲ್ಲಿ ಮತ್ತು ಎರಡು ಅನಾಥಾಶ್ರಮಗಳಲ್ಲಿ ಒಂದು ಮಾಡ್ತಾ ಮಾಡ್ತಾಯಿದ್ದೀವಿ ಅದಲ್ಲದೆ ಒಂದು ಮೂರು ಕಡೆ ಒಂದು ಮಿಡ್ಲ್ ಕ್ಲಾಸ್ ಜನಗಳಿಗೆ ಅಂದರೆ ಕೂಲಿ ಕೆಲಸ ಮಾಡೋರಿಗೆ ಇಂಥವ್ರಿಗೆ ಉಪಯೋಗ ಆಗಲಿ ಅಂತ ಕಡಿಮೆ ವೆಚ್ಚದಲ್ಲಿ ಹತ್ತು ರೂಪಾಯಿ ಟಿಫನ್ನು ಇಪ್ಪತ್ತೈದು ರೂಪಾಯಿ ಕೂಲಿಮಿನ್ಸು ಇದನ್ನು ಹೊರಗಡೆ ಮಾಡಿದ್ರೆ ನೂರು ರೂಪಾಯಿ ನೂರೈದು ರೂಪಾಯಿ ಹೀಗಾಗುತ್ತೆ ಇಲ್ಲಿ ನಾವು ಇಪ್ಪತ್ತೈದು ರೂಪಾಯಿ ಕೊಡ್ತಾರೆ ಉದ್ದೇಶ ಏನಂದರೆ ಆ ಉಳಿಯೋ ಒಂದು ನೂರು ರೂಪಾಯಿ ಒಂದು ತಿಂಗಳಿಗೆ ಮೂರು ಸಾವಿರ ಆಗುತ್ತೆ ಆ ಮೂರು ಸಾವಿರ ಅವ್ರ ಮಕ್ಕಳಿಗೆ ಎಜುಕೇಷನ್ಗಾಗಲಿ ಮತ್ತು ಒಂದು ಆರೋಗ್ಯ ಇದಕ್ಕಾಗಲಿ ಮೆಡಿಸನ್ಗಳಾಗಲಿ ಉಪಯೋಗ ಬರುತ್ತೆ ಅನ್ನೋ ಉದ್ದೇಶ ಎಲ್ಲ ಮನೆಗೂ ನಾವು ತಲುಪ್ಸೋಕ್ಕಾಗಲ್ಲ ಈ ರೀತಿ ಮಾಡೋದ್ರಿಂದ ಅವ್ರಿಗೆ ಹೊಟ್ಟೆ ತುಂಬ ಊಟನೂ ಕೊಟ್ಟು ಅವ್ರ ಉಳಿಯೋ ದುಡ್ಡಲ್ಲಿ ಅವ್ರಿಗೆ ಒಂದು ಅನುಕೂಲ ಆಗಲಿ ಅಂತೇಳಿ ಅದೊಂದು ಕಾರ್ಯಕ್ರಮವನ್ನು ಮಾಡ್ಕೊಂಬರ್ತಾಯಿದ್ದೀವಿ ಅದಲ್ಲದೆ ಈಗ ಸ್ಕೂಲ್ಗಳು ಕಾಲೇಜ್ಗಳು ಕೆಲವರು ಚೆನ್ನಾಗಿ ಓದುವಂಥ ಮಕ್ಕಳು ಇಂಥವರೆಲ್ಲ ಬಂದು ಕೇಳಿದಾಗ ನಾವು ಬಟ್ಟೆಗಳು ಪುಸ್ತಕಗಳು ಫೀಸ್ಗಳಿಂದ ಹಿಡ್ದು ಎಲ್ಲ ನಮ್ಮ ಕೈಲಾಗಿ ಸೇವೆಗಳನ್ನ ಮಾಡ್ಕೊಂಡು ಬರ್ತಾಯಿದ್ದೀವಿ ಅದಾದ ನಂತರ ಈಗ ಒಂದು ತುಂಬ ಇನ್ನೇನು ಇದು ನಾವು ರಕ್ತ ಶಿ ರಕ್ತ ದಾನ ಶಿಬಿರ ಮಾಡ್ತಾಯಿದ್ದೋ ಕಣ್ಣೊಂದು ಇದು ಮಾಡ್ತಾಯಿದ್ದೋ ಅದಲ್ಲದೆ ನಾವು ಒಂದು ವಾರದಿಂದ ಇವರು ಬಂದು ಕೇಳಿದ್ರು ನೀವು ಇದನ್ನೆಲ್ಲ ಮಾಡ್ತಾ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ ಆರೋಗ್ಯ ಒಂದು ಯಾ ಆರೋಗ್ಯ ಶಿಬಿರನ ಯಾಕೆ ದೊಡ್ಡ ಮಟ್ಟದಲ್ಲಿ ಮಾಡಬಾರ್ದು ಅಂತ ಹಾಗೆ ಹೇಳಿ ಇವರು ನಮ್ಮ ದೇವಿ ಪ್ರಸಾದ್ ಶೆಟ್ಟವರ್ ಕರ್ಕೊಂಡು ಬಂದರು ಇವರು ನಮ್ಮ ಲಾಯರ್ ದಿನ ಬಂದಿರೋ ಇವರು ಅಂತ ಇವ್ರು ಬಂದು ನಮಗೆ ಹೇಳಿದಾಗ ಹೌದು ಮಾಡೋಣ ಒಳ್ಳೆಯ ತಾನೆ ಮಾಡೋಣ ಅಂತ ಆಮೇಲೆ ಕುಂತು ಡಿಸ್ಕಷನ್ ಮಾಡ್ತಾ ಇದು ಸಣ್ಣ ಪಡ್ತಲ್ಲ ಅಲ್ಲ ಮಾಡ್ತಾ ಮಟ್ಟದಲ್ಲಿ ನಾನು ಆಯಿತು ಸಾರಿ ಮಾಡೋಣ ಏನಂದೂ ಸಹಕಾರ ಸರ್ ಹೇಳೋ ಇವ್ರು ನಮ್ಮ ಜೊತೆ ನಿಂತು ಇವತ್ತು ಈ ಪ್ರೋಗ್ರಾಮ್ ನಡೆಯೋದಕ್ಕೆ ಮೂಲ ಕಾರಣ ಇವರು ಇವರು ಮತ್ತು ನಮ್ಮ ಎಮ್ ಎಸ್ ರಾಮಯ್ಯ ಹಾಸ್ಪಿಟಲ್ನ ಎನ್ ಜಿ ಒಂದು ಅವರು ನಮಗೆ ಇವರೆಲ್ಲ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮ ಒಬ್ಬನಿಂದ ನಡೀತಾ ಇಲ್ಲ ಇಷ್ಟು ಜನ ನಮ್ಮ ಜೊತೆ ನೋಡಿ ಇಷ್ಟು ಜನ ನೂರಾರು ಜನ ಕಾರ್ಯಕರ್ತರು ಸೇರಿ ಇದು ಮಾಡ್ತಿರೋ ಕಾರ್ಯಕ್ರಮ ನಾನು ಇದರಲ್ಲಿ ಒಬ್ಬ ಕಾರ್ಯಕರ್ತ ನಡ್ಸ್ಕೊಂಡು ಹೋಗ್ತಾಯಿದ್ದೀನಿ ಹಾಗಾಗಿ ಇದರಲ್ಲಿ ಸುಮಾರು ಒಂದು ಹದಿನೈದು ಥರ ಟೆಸ್ಟ್ ಇದೆ ಅದರಲ್ಲಿ ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಕ್ಯಾನ್ಸರ್ ಸಮಸ್ಯೆಗಳಿಗೆ ಇದು ಮಾಡಬೇಕು ಅಂತ ಕ್ಯಾನ್ಸರ್ ಗಾಡಿ ಕೂಡ ಕಟ್ಸ್ಕೊಟ್ಟಿದ್ದಾರೆ ನಮಗೆ ಎಮ್ ಎಸ್ ರಾಮಯ್ಯ ಹಾಸ್ಪಿಟ್ಲ್ ಕಡೆಯಿಂದ ಅದು ಸುಮಾರು ಎಲ್ಲಿ ನಡೆದಿದೆ ಅನ್ನೋ ಗೊತ್ತಿಲ್ಲ ಇದೊಂದು ದೊಡ್ಡ ಮಟ್ಟದಲ್ಲಿ ಬಂದು ನಡೀತಾ ಇದೆ ಇವತ್ತೊಂದು ಕಾರ್ಯಕ್ರಮ ಮತ್ತು ಎಲ್ಲ ಏಜು ಎಲ್ಲ ಚಿಕ್ಕ ವಯಸ್ಸಿಂದ ಹಿರಿಯ ವಯಸ್ಸಿನವರೆಗೂ ಎಪ್ಪತ್ತು ಎಂಬತ್ತು ವರ್ಷದ ಮದ್ದು ಹಿರಿಕರು ಬಂದು ತೋರಿಸ್ಕೊಂಡು ಹೋಗ್ತಾಯಿದ್ದಾರೆ ಈ ಒಂದು ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ ಇಲ್ಲಿವರೆಗೂ ಇನ್ನು ನಡ್ಕೊಂಡು ಹೋಗುತ್ತೆ ಇದೇ ರೀತಿ ನಮಗೆ ಭಗವಂತ ಶಕ್ತಿ ಎಲ್ಲಿ ಕೊಡ್ತಾನೋ ಅಲ್ಲಿವರೆಗೂ ಎಷ್ಟು ಕೊಡ್ತಾನೋ ಅಲ್ಲಿವರೆಗೂ ಎಲ್ಲ ಕಡೆನೂ ಮಾಡಬೇಕು ಅಂತ ನಾನು ಪ್ರಯತ್ನಿಸ್ತಾ ಇದ್ದೀನಿ ಅದಕ್ಕೆ ನಮಗೆ ಇವ್ರಗಳ ಸಹಕಾರ ಇವ್ರಗಳ ಸಹಕಾರ ಖಂಡಿತ ಬೇಕು ಅದು ಈ ಮುಖಾಂತರವಾಗಿ ನಾನು ಇವ್ರಿಗೆ ಈ ಮಾಧ್ಯಮ ಮುಖಾಂತರ ನಾನು ಮತ್ತೆ ಕೇಳ್ಕೊತ ಇದ್ದೀನಿ ಈಗ ಆಲ್ರೆಡಿ ಒಂದು ಏಳ್ನೂರೈವತ್ತು ಜನ ಬಂದಿದ್ದಾರೆ ಸರ್ ನಮ್ಮ ಟಾರ್ಗೆಟು ಎರಡು ಸಾವಿರ ಜನ ಇದೆ ನಾವು ಸಂಜೆ ಒಂದು ಆರು ಗಂಟೆವರೆಗೂ ಮಾಡಬೇಕು ಮಾಡ್ತಿದ್ದೀವಿ ರೀಚ್ ಆಗುತ್ತೆ ಎಲ್ಲರೂ ಬನ್ನಿ ಆರೋಗ್ಯವೇ ಭಾಗ್ಯ ಇದೇ ರಾಜೀವ್ ಗಾಂಧಿ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಗಿರಿನಗರ ಇಲ್ಲಿ ನಾವು ಈ ಒಂದು ಇದನ್ನ ಮಾಡಿಸ್ತಾ ಇದ್ವಿ ಇನ್ನೂ ಸಮಯ ಐದು ಗಂಟೆವರೆಗೂ ಈ ಒಂದು ಚಿಕಿತ್ಸೆ ನಡೆಯುತ್ತೆ ಇದನ್ನು ನೋಡ್ತಿರೋರಾಗಲಿ ಇದು ಲೈವ್ ಇದ್ರೆ ಇಲ್ಲಾಂದರೆ ನಿಮ್ಮ ಈಗ ಗಮನದಲ್ಲಿರೋ ಯಾರೇ ಇದ್ರೂ ಬಂದು ನಿಮ್ಮ ಈ ಒಂದು ಚಿಕಿತ್ಸೆಯ ಒಂದು ಉಪಯೋಗನ ಪಡ್ಕೊಳ್ಳಿ ಅಂತ ಕೇಳ್ಕೊತೀನಿ ನಾನು ಆಗಲಿ ನಿಮ್ಗೆ ಹೇಳೋದಲ್ಲ ಸರ್ ನಾನು ಆಗಲೇ ನಿಮ್ಗೆ ಹೇಳ್ದಲ್ಲ ಸರ್ ಸತ್ತಿದ್ದು ಬದುಕಿದ್ದೆ ಬದುಕಿದ್ದೀನಿ ಅಂದ್ಕೊಂಡು ಬದುಕಿದ್ದೆ ಅಷ್ಟೇ ಬೀಜವಾದ ಬದುಕಿ ಈಗ ಇದ್ದೀನಿ ದುಡ್ಡು ಕೂಡಿಕೊಂಡು ಎತ್ತಿಟ್ಕೊಂಡೆಲ್ಲ ನಾನು ಯೂಟಿಲೈಸ್ ಮಾಡ್ತಾ ಇದ್ದೀನಿ ಸರ್ ಅದು ಉಪಯೋಗಕ್ಕೆ ಬಂದೇ ದುಡ್ಡು ಸರ್ ಮನೇಲಿ ಇದ್ರೆ ಅದು ಗೆದ್ದಲು ಸರ್ ಅದು ಉಪಯೋಗಕ್ಕೆ ಅದು ಬಂದೇ ದುಡ್ಡು ನಾನು ದುಡಿತಾ ಇದ್ದೀನಿ ನಾನು ದುಡಿಯೋದಲ್ಲ ನೈಂಟಿ ಫೈವ್ ಪರ್ಸೆಂಟ್ ಸಮಸ್ಯೆ ಮಾಡಬೇಕು ಮಾಡ್ತಾಯಿದ್ದೀನಿ ಜನ ಹೇಳ್ತಾರೆ ನಾನು ಇದರಲ್ಲೊಂದು ಸ್ವಾರ್ಥ ಇದೆ ಸರ್ ಜ ನಾನು ಎಷ್ಟೊಂದು ಜನ ನೋಡಿದ್ದೀನಿ ಸರ್ ಸುಮಾರು ದೊಡ್ಡ ದೊಡ್ಡ ಯುದ್ಧ ಮಾಡಿದವರು ಇವರೆಲ್ಲ ನೋಡಿದೀನಿ ಯಾರು ಯಾರು ಏನು ಎತ್ಕೊಂಡು ಹೋದಲ್ಲ ನೂರಾರು ಕೊಟ್ಟಿದ್ದವನು ಸಾವಿರಾರು ಕೊಟ್ಟಿದ್ದಾವೆ ನೋಡಿದ್ದೀನಿ ನಮ್ಮ ಪ್ರಪಂಚದಲ್ಲಿ ಇಡೀ ದೊಡ್ಡ ಸೌಕಾರವನ್ನು ನೋಡಿದ್ದೀನಿ ಎತ್ಕೊಂಡು ಹೋದವ್ರು ಯಾರನ್ನೂ ನೋಡಿಲ್ಲ ಸರ್ ಎತ್ಕೊಂಡು ಹೋಗಕ್ಕಾಗೋದು ಎರಡೇನ ತಿಳ್ಕೊಂಡಿದ್ದೀನಿ ಸರ್ ನಾನು ಈ ವಯಸ್ಸಿಗೆ ಒಂದು ಪಾಪ ಒಂದು ಪುಣ್ಯ ಪಾಪನ ಎತ್ಕೊಂಡು ಹೋಗೋ ಧೈರ್ಯ ಇಲ್ಲ ಪುಣ್ಯನ ಎತ್ಕೊಂಡೋಗಿ ಆಸೆ ಅದಕ್ಕೆ ಕೆಲಸ ಮಾಡ್ತಾಯಿದ್ದೀನಿ ಸರ್ ನಾವು ಸುರಕ್ಷಾ ಸಮಾಜ ಸೇವಾ ಸಂಸ್ಥೆ ನಿರ್ದೇಶಕರು ನಾನು ನಾವು ಸುಮಾರು ನೈಂಟಿ ಸೆವೆನಿಂದ ಈ ವರ್ಕ್ ಮಾಡ್ತಾ ಇದ್ದೀವಿ ಈಗ ನಮಗೆ ರಾಧಾಕೃಷ್ಣ ಚಾರಿಟೇಬಲ್ ಟ್ರಸ್ಟ್ನವರು ಅವರು ನಮ್ಮ ಜೊತೆಗೆ ಕೈ ಜೋಡಿಸಿದ ನಂತರ ನಮಗೊಂಥರ ಇನ್ನೂ ಖುಷಿಯಾಗಿದೆ ನಾವು ಆಲ್ರೆಡಿ ಇದನ್ನು ಮಾಡ್ತಾಯಿದ್ದೀವಿ ಆದರೆ ಅವರು ಅವ್ರದೇ ಒಂದು ಧ್ಯೇಯ ಬೇರೆ ಇತ್ತು ಈಗ ಈ ನಮ್ಮ ದೇಹ ಮತ್ತು ಅವ್ರ ಧ್ಯೇಯ ಸೇರಿಕೊಂಡು ಇದು ತುಂಬ ಕೆಲಸ ಮಾಡ್ತಾಯಿದೆ ಅದಕ್ಕೆ ಈಗ ರಾಮಯ್ಯ ಹಾಸ್ಪಿಟ್ಲ್ ಜೊತೆಗೆ ನಮ್ಮದು ಸುಮಾರು ಹದಿನೈದು ವರ್ಷದಿಂದ ನಮ್ಮ ಟೈ ಟೈಅಪ್ ಇದೆ ನಾವು ಆನ್ ಆ್ಯಂಡ್ ಎವರೇಜ್ ಒಂದು ದಿವಸಕ್ಕೆ ಒಂದು ಹತ್ತರಿಂದ ಹದಿನೈದು ಪೇಷೆಂಟ್ಗಳಿಗೆ ನಾವು ಅಡ್ಮಿಷನ್ ಮಾಡ್ತೀವಿ ಟ್ರೀಟ್ಮೆಂಟ್ ಮಾಡ್ತಾನೇ ಇದ್ದೀವಿ ಇದು ಹದಿನೈದು ವರ್ಷದಿಂದ ನಡೀತಾ ಇದೆ ಸ್ಟಾಪ್ ಆಮೇಲೆ ಬೇರೆ ಹಾಸ್ಪಿಟ್ಲ್ಗಳಲ್ಲಿ ಸಿಗೋ ಸೌಲಭ್ಯಕ್ಕೂ ರಾಮಕೃಷ್ಣ ರಾಮಯ್ಯ ಹಾಸ್ಪಿಟ್ಲಲ್ಲಿ ಸಿಗೋ ಸೌಲಭ್ಯಕ್ಕೂ ತುಂಬ ವಿಶೇಷ ಇದೆ ಯಾಕಂದರೆ ಅಂಡರ್ ಒನ್ ರೂಫ್ ಅಂದರೆ ಒಂದೇ ಇದರಲ್ಲಿ ಎಲ್ಲ ಥರದ ಚಿಕಿತ್ಸೆಗಳು ಸಿಗ್ತಾ ಇದ್ದಾವೆ ಆಮೇಲೆ ಅದು ಕೂಡ ತುಂಬ ಕೈಗೆಟಕುವ ಇದರಲ್ಲಿ ಆಮೇಲೆ ನಮಗೆ ಈಗ ನಮ್ಮ ಒಂದು ಸಂಸ್ಥೆಗೆ ಅವರ ಎಮ್ ಜಿ ರಾಮಯ್ಯ ಆಸ್ಪತ್ರೆಯಿಂದ ಎಲ್ಲ ಉಚಿತ ಬರುತ್ತೆ ಎಕ್ಸೆಪ್ಟ್ ಬ್ಲಡ್ಡು ಆಮೇಲೆ ಆರ್ಥ್ ಆರ್ಥೋಪೆಡಿಕ್ ಇಂಪ್ಲಾಂಟ್ಸು ಆ ಥರದ ಮೆಡಿಸಿನ್ಸು ಇದು ಬಿಟ್ಟರೆ ಉಳಿದದೆಲ್ಲ ನಾವು ಫ್ರೀ ಮಾಡ್ತೀವಿ ರಾಮಯ್ಯದಲ್ಲಿ ಸೊ ಇದಕ್ಕೆಲ್ಲ ರಾ ರಾಮಯ್ಯದವ್ರದ್ದು ತುಂಬ ಸಹಕಾರ ಇದೆ ನಮಗೆ ಸೊ ಈ ಕೆಲಸಗಳನ್ನ ನಾವು ಇನ್ನೂ ಮಾಡ್ತೀವಿ ಇದು ನಮ್ಮ ಒಂದು ಮುಂದೆ ನಡಿ ನಡಿಬೇಕಾಗಿರೋ ಕಾರ್ಯಕ್ರಮ ನಡೀತಾ ಇದೆ ಇವತ್ತು ಏನು ಈ ಭಾಗದಲ್ಲಿ ರಾಧಾಕೃಷ್ಣ ಚಾರಿಟಬಲ್ ಮತ್ತು ಸುರಕ್ಷಾ ಇಬ್ಬರೂ ಸೇರಿ ನಮ್ಮ ಎಮ್ ಎಸ್ ರಾಮಯ್ಯ ಆಸ್ಪತ್ರೆ ವತಿಯಿಂದ ಒಂದು ಪ್ರಪ್ರಥಮವಾಗಿ ಏರಿಯಾದಲ್ಲಿ ಒಂದು ಬೃಹತ್ ಮೆಗಾ ಹೆಲ್ತ್ ಕ್ಯಾಂಪನ್ನು ಮಾಡ್ತಾಯಿದ್ದೀವಿ ಈ ಭಾಗದಲ್ಲಿ ಸುಮಾರು ಮಿಕ್ಸ್ಡ್ ಪಾಪ್ಯುಲೇಷನ್ ಜನ ಇದೆ ಅಂದರೆ ತುಂಬ ಬಡವರು ಮಿಡ್ಲ್ ಕ್ಲಾಸ್ ಅವರು ಶ್ರೀಮಂತರು ಇರ್ಬೋದು ಬಟ್ ಆರೋಗ್ಯ ಎಲ್ಲರಿಗೂ ಮುಖ್ಯವಾಗಿ ಬೇಕಾಗಿರೋವಂಥದ್ದು ಈಗಾಗಲೇ ಎಲ್ಲರೂ ಮಾತಾಡಿದ್ರು ಇವತ್ತು ಸುಮಾರು ಈ ಕ್ಯಾಂಪ್ಗೆ ಒಂದು ಹದಿಮೂರು ಹದಿನಾಲ್ಕು ವಿಭಾಗಗಳು ಬಂದಿದ್ದಾವೆ ಕ್ಯಾನ್ಸರ್ ವಿಭಾಗ ಲೇಡೀಸ್ದು ಮಕ್ಕಳು ಆರ್ಥೋಪೆಡಿಕ್ಕು ಜನರಲ್ ಸರ್ಜರಿ ಇ ಎನ್ ಟಿ ಚರ್ಮ ಚರ್ಮರೋಗಕ್ಕೆ ಸಂಬಂಧಪಟ್ಟಂಗೆ ಮತ್ತು ಚೆಸ್ಟ್ ಮೆಡಿಸಿನ್ ಜನರಲ್ ಮೆಡಿಸಿನ್ಸ್ ಸಣ್ಣಂದು ಕ್ಯಾನ್ಸರ್ ಬಂದಿದ್ದಾರೆ ಇವತ್ತು ಉದ್ದೇಶ ಏನಂದರೆ ಇಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ಏನು ಮಾಡ್ಬೋದು ಚಿಕಿತ್ಸೆ ಕೊಡೋಕ್ಕಾಗಲ್ಲ ಜಾಸ್ತಿ ಇಲ್ಲಿ ಸ್ಕ್ರೀನ್ ಮಾಡ್ತೀವಿ ಯಾರ್ಯಾರಿಗೆ ಏನೇನು ಕಾಯಿಲೆ ಇದೆ ಅಂತ ಐಡೆಂಟಿಫೈ ಮಾಡಿ ಅವರಿಗೆ ಹೆಚ್ಚಿನ ಚಿಕಿತ್ಸೆಗೆ ಹಾಸ್ಪಿಟ್ಲಿಗೆ ರೆಫರ್ ಮಾಡ್ತೀವಿ ಇಲ್ಲಿ ಮಾತ್ರೆ ಉಚಿತವಾಗಿ ಕೊಡ್ತಾ ಇದ್ದೀವಿ ಸ್ಕ್ರೀನಿಂಗ್ ಏನು ಅವರಿಗೆ ಕೊಡಬೇಕೋ ಕೊಟ್ಟು ಇಲ್ಲಿ ಹೆಚ್ಚಿನ ಚಿಕಿತ್ಸೆಗೆ ರಮೇಶ್ ರಾಮಯ್ಯ ಆಸ್ಪತ್ರೆಗೆ ರವಾನೆ ಮಾಡ್ತೀವಿ ಅಲ್ಲಿ ಬಂದವರಿಗೆ ಅವರು ಮೆಡಿಸಿನ್ ಮೆಟೀರಿಯಲ್ ಕಾಸ್ಟ್ ಅಷ್ಟೇ ಅವ್ರು ಪೇ ಮಾಡಬೇಕಾಗುತ್ತೆ ಮಿಕ್ಕಿದ್ದೆಲ್ಲ ಅವರಿಗೆ ಫ್ರೀ ಇರುತ್ತೆ ಊಟ ಊಟ ಫ್ರೀ ಇರುತ್ತೆ ವಾರ್ಡ್ ಇರಲ್ಲ ಡಾಕ್ಟ್ರ್ ಚಾರ್ಜ್ ಇರೋಲ್ಲ ಓ ಟಿ ಚಾರ್ಜ್ ಇರೋಲ್ಲ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಎಮ್ ಎಸ್ ರಾಮಾಯ ಆಸ್ಪತ್ರೆ ನಮ್ಮ ಫೌಂಡರ್ ಜ ಎಮ್ ಆರ್ ಜಯರಾಮ್ ಸಾರ್ ಇರ್ಬೋದು ಸೀತಾರಾಮ್ ಸಾರ್ ಇರ್ಬೋದು ಇಡೀ ಕುಟುಂಬ ನಮ್ಮ ಮತ್ತು ನಮ್ಮ ರಾಮಾಯ ಆಸ್ಪತ್ರೆ ಮ್ಯಾನೇಜ್ಮೆಂಟ್ ಕಡೆಯಿಂದ ಸುಮಾರು ಕ್ಯಾಂಪ್ಗಳನ್ನ ನಾವು ಮಾಡ್ತಾಯಿದ್ದೀವಿ ಈಗಾಗಲೇ ಎಲ್ಲ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆಗೆ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ಇದ್ದೀವಿ ಅದಲ್ಲದೆ ಹೆಚ್ಚಿನ ರಿಯಾಯಿತಿ ದರದಲ್ಲಿ ಲೇಬರ್ ಕೇಸಸ್ ಡಿಲ್ವರಿ ಮತ್ತು ಏನಿವತ್ತು ಡೆಲಿವರಿ ಕೇಸಸ್ಸನ್ನು ಪ್ಯಾಕೇಜ್ ರೇಟಲ್ಲಿ ನಾವು ಮಾಡ್ತಾಯಿದ್ದೀವಿ ಬಡವರಿಗೆ ಅನುಕೂಲ ಆಗಲಿ ಅಂತ ಆಯುಷ್ಮಾನ್ ಆರೋಗ್ಯ ಕರ್ನಾಟಕ ಸ್ಕೀಮ್ ಇದೆ ಯಶಸ್ವಿನಿ ಸ್ಕೀಮ್ ಇದೆ ಮತ್ತು ಎಲ್ಲ ಗೌರ್ಮೆಂಟು ಸರ್ಕಾರಿ ಸ್ಕೀಮ್ಗಳೆಲ್ಲ ನಮ್ಮಲ್ಲಿ ಟೈಪ್ ಆಗಿದ್ದಾವೆ ವೈ ಎಸ್ ಆರ್ ಇದೆ ಅವರಿಗೆಲ್ಲ ಜ್ಯೋತಿ ಸಂಜೀವಿ ಇದೆ ಅವರಿಗೆಲ್ಲ ಬಂದವರಿಗೆ ಅದೆಲ್ಲ ಫ್ರೀ ಆಗುತ್ತೆ ಆ ಸ್ಕೀಮಲ್ಲಿ ಬರೋಂಥವ್ರಿಗೆ ಅದು ಬಂದಿಲ್ಲ ಅಂದರೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಶೇಕಡ ಎಪ್ಪತ್ತು ಪರ್ಸೆಂಟು ರಿಯಾಯಿತಿ ದರದಲ್ಲಿ ಅವರಿಗೆ ಚಿಕಿತ್ಸೆ ಕೊಟ್ಟು ಕಳಿಸೋದು ನಮ್ಮ ಎಮ್ ಎಸ್ ರಾಮಯ್ಯ ಆಸ್ಪತ್ರೆಯಿಂದ ಮಾಡ್ತಾಯಿದ್ದೀವಿ ಈ ಭಾಗದ ಜನ ಇದನ್ನು ಉಪಯೋಗಿಸ್ಕೋಬೇಕು ಈಗಾಗಲೇ ಎಮ್ ಎಲ್ ಎ ಅವರು ಬಂದಿದ್ದರು ನಮ್ಮ ಗಿರೀಶ್ ಅವರೆಲ್ಲ ಮಾತಾಡಿದ್ರು ಮುಂದಿನ ದಿನಗಳಲ್ಲಿ ಇಲ್ಲಿ ಸತತವಾಗಿ ತಿಂಗಳಿಗೆ ಒಂದು ಕ್ಯಾಂಪು ಮಾಡೋಣ ಅಂತ ಎಲ್ಲ ಯೋಚನೆ ಮಾಡಿದ್ದಾರೆ ಪ್ರತಿ ತಿಂಗಳಿಗೆ ಒಂದು ಭಾನುವಾರ ಇಲ್ಲಿ ಫಿಕ್ಸ್ ಮಾಡಿ ಭಾಗದ ಜನಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಆರೈಸ್ತೀನಿ ಕೇವಲ ಎರಡು ಸಾವಿರ ರೂಪಾಯಲ್ಲಿ ಅವರಿಗೆ ಕಣ್ಣಿನ ಅಪ್ರೈಸ್ತೆ ಬರೀ ಲೆನ್ಸ್ ಕಾಸ್ಟ್ ಅವರು ಪೇ ಮಾಡಿದ್ರೆ ಸಾಕು ಮಿಕ್ಕಿದೆಲ್ಲ ಫ್ರೀ ಆಗುತ್ತೆ ಯಾವುದೇ ಹೆಚ್ಚಿನ ದುಬಾರಿ ಖರ್ಚು ಏನಿಲ್ಲ ಅವರಿಗೆ ಇಲ್ಲಿರೋ ಬಂದಿರೋ ಸುಮಾರು ನೂರು ಜನಕ್ಕೆ ಈಗಾಗಲೇ ತಪಾಸಣೆ ಆಗಿದೆ ಎಷ್ಟು ಜನ ಸೆಲೆಕ್ಟ್ ಆಗಿದ್ದಾರೆ ಅವ್ರನ್ನೆಲ್ಲ ಒಂದು ಡೇಟ್ ಕೊಟ್ಟು ನಮ್ಮದೇ ಬಸ್ ಬಂದು ಕರ್ಕೊಂಡೋಗಿ ಅವರಿಗೆ ಆಪ್ರೇಷನ್ ಮಾಡಿ ವಾಪಸ್ಸು ಕಳಿಸ್ಕೊಡ್ತೀವಿ